Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ Kannada ದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಗೆಳೆಯರೆ, ನಾವು ಹೆಚ್ಚಾಗಿ ನಮ್ಮ ಟೈಮ್ ಅನ್ನು ವೇಸ್ಟ್ ಮಾಡೋದಿಲ್ಲ ಅಂದ್ರೆ ಮೊಬೈಲ್ ಅಲ್ಲಿ ಮಾತ್ರ. ಸೊ ನಾವು ಒಂದ್ಸಲ ನಮ್ಮ ಮೊಬೈಲ್ ಅನ್ನು ಕೈಯಲ್ಲಿ ಹಿಡ್ಕೊಂಡು ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಕಂಟಿನ್ಯೂಸ್ ಆಗಿ ಎರಡು ಮೂರು ತಾಸು ಯೂಸ್ ಮಾಡ್ತೀವಿ. ಸೊ ನಾವು ಮೊಬೈಲ್ ಅನ್ನ ಯೂಸ್ ಮಾಡೋದು ಸ್ಟಾಪ್ ಯಾವಾಗ ಮಾಡ್ತೀವಿ ಅಂದ್ರೆ ನಮ್ಮ ಮೊಬೈಲ್ ನ ಚಾರ್ಜ್ ಖಾಲಿ ಆಗ್ಬೇಕು, ಇಲ್ಲ ನಮ್ಮ ನೆಟ್ ಬ್ಯಾಲೆನ್ಸ್ ಖಾಲಿ ಆಗ್ಬೇಕು. ಇನ್ನು ಕೆಲವರಿದ್ದಾರೆ ಚಾರ್ಜ್ ಖಾಲಿ ಆದ್ರೂ ಮೊಬೈಲ್ ಗೆ ಚಾರ್ಜ್ ಹಾಕೊಂಡೇ ಮೊಬೈಲ್ ಅನ್ನ ಯೂಸ್ ಮಾಡ್ತಾರೆ. ಇಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ಯೂಸ್ ಮಾಡೋದೇನಂದ್ರೆ ಫೇಸ್ಬುಕ್, ವಾಟ್ಸ್ಆಪ್ ಮತ್ತು ಯೂಟ್ಯೂಬ್. ಸೊ ಈಗಿನ ಜನರೇಷನ್ ಏನಾಗಿದೆ ಅಂದ್ರೆ ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಫೇಸ್ಬುಕ್, ವಾಟ್ಸ್ಆಪ್, ಯೂಟ್ಯೂಬ್ ಅನ್ನ ಬಿಡ್ಲಿಕ್ಕಾಗಲ್ಲ ಅಂತಾರೆ. ಸೊ ನಾವು ಇದನ್ನೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ಇದರಿಂದಲೇ ನಮಗೆ ಹೆಚ್ಚು ನಾಲೆಜ್ ಸಿಕ್ಕಿದೆ. ಇಲ್ಲಿ ನಮ್ಮ ಟೈಮ್ ವೇಸ್ಟ್ ಹೇಗಾಗುತ್ತಂದ್ರೆ ನಾವು ಫೇಸ್ಬುಕ್ ಅನ್ನ ಒನ್ ಅವರ್ ಯೂಸ್ ಮಾಡ್ತೀವಿ, ಆಮೇಲೆ ವಾಟ್ಸ್ಆಪ್ ಅನ್ನ ಮತ್ತೆ ಒನ್ ಅವರ್ ಯೂಸ್ ಮಾಡ್ತೀವಿ, ಆಮೇಲೆ ಮತ್ತೆ ಯೂಟ್ಯೂಬ್ ಅನ್ನ ಟೂ ಟು ತ್ರೀ ಅವರ್ ಇದ್ರಲ್ಲೇ ಹೋಗ್ಬಿಡುತ್ತೆ. ನಮಗೆ ಮಿಡ್ಲ್ ಯಾರಾದ್ರೂ ಮತ್ತೆ ಚಾಟಿಂಗ್ ಅಲ್ಲಿ ಸಿಕ್ಬಿಟ್ರೆ ನಮ್ಮ ಚಾಟಿಂಗ್ ಮುಗಿಯುವವರೆಗೂ ಮೊಬೈಲ್ ಅನ್ನ ಬಿಡಲ್ಲ. ಸೊ ನೀವಿಲ್ಲಿ ಫೇಸ್ಬುಕ್ ಗೆ ಒನ್ ಅವರ್, ವಾಟ್ಸ್ಆಪ್ ಗೆ ಒನ್ ಅವರ್ ಅಥವಾ ಯೂಟ್ಯೂಬ್ ಗೆ ಒನ್ ಅವರ್ ನ ಯೂಸ್ ಮಾಡೋ ಬದಲು ಎಲ್ಲವನ್ನು ಒಂದೇ ಸಲ ಯೂಸ್ ಮಾಡಿ ನಿಮ್ಮ ಟೈಮ್ ಅನ್ನ ಸೇವ್ ಮಾಡಬಹುದು. ಅದೇಗಂದ್ರೆ ನೀವು ವಾಟ್ಸ್ಆಪ್ ಅನ್ನ ಯೂಸ್ ಮಾಡಬೇಕಾದ್ರೆ ಫೇಸ್ಬುಕ್ ಅನ್ನ ಯೂಸ್ ಮಾಡಬಹುದು, ನೀವು ವಾಟ್ಸ್ಆಪ್ ಮತ್ತು ಫೇಸ್ಬುಕ್ ಎರಡನ್ನೂ ಯೂಸ್ ಮಾಡಬೇಕಾದ್ರೆ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಬಹುದು. ಇವು ಮೂರನ್ನು ನೀವು ಒಂದೇ ಸ್ಕ್ರೀನ್ ಅಲ್ಲಿ ನೋಡಬಹುದು, ಮಿನಿಮೈಸ್ ಮಾಡುವ ಅವಶ್ಯಕತೆನೇ ಇಲ್ಲ. ಸೊ ಅದು ಹೇಗಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವು ಪ್ಲೇಸ್ಟೋರಲ್ಲಿ ಫ್ಲೋಟಿಂಗ್ ಆ್ಯಪ್ಸ್ ಫ್ರೀ ಮಲ್ಟಿಟಾಸ್ಕ್ ಎನ್ನುವ ಒಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಸೊ ಈ ಅಪ್ಲಿಕೇಶನ್ ಇಂದ ಏನ್ ಯೂಸ್ ಅಂದ್ರೆ ನೀವು ಎರಡು ಮೂರು ಅಪ್ಲಿಕೇಶನ್ಗಳನ್ನು ಒಂದೇ ಸ್ಕ್ರೀನ್ ಅಲ್ಲಿ ಯೂಸ್ ಮಾಡಬಹುದು. ಸೊ ಈ ಅಪ್ಲಿಕೇಶನ್ ಅನ್ನ ನೀವು ಓಪನ್ ಮಾಡ್ತಾ ಇದ್ದಾಗೆ ಇದು ನಿಮಗೆ ಸ್ಕ್ರೀನ್ ಅಲ್ಲಿ ಕ್ಲೀನ್ ಆಗಿ ತೋರಿಸುತ್ತೆ, ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಇದು ಈ ಅಪ್ಲಿಕೇಶನ್ ನ ಸೆಟ್ಟಿಂಗ್ ಪೇಜ್. ನೀವು ಈ ಪೇಜ್ ಅನ್ನ ಕ್ಲೋಸ್ ಮಾಡಿದಾಗ ನಿಮಗೆ ಒಂದು ಫ್ಲೋಟಿಂಗ್ ಐಕಾನ್ ಕಾಣುತ್ತೆ. ಸೊ ನೀವು ಈ ಐಕಾನ್ ಅನ್ನ ಯೂಸ್ ಮಾಡಿಕೊಂಡು ಯಾವ ಸಮಯದಲ್ಲಿ ಬೇಕಾದ್ರೂ ಎರಡು ಮೂರು ಅಪ್ಲಿಕೇಶನ್ ಅನ್ನ ಒಂದೇ ಸ್ಕ್ರೀನ್ ಅಲ್ಲಿ ಓಪನ್ ಮಾಡಬಹುದು. ಇಲ್ಲಿ ನಿಮಗೆ ಬೈ ಡಿಫಾಲ್ಟ್ ಆಗಿ ಈ ಅಪ್ಲಿಕೇಶನ್ ಅಲ್ಲಿ ತುಂಬಾ ಆಪ್ಸ್ ಗಳಿವೆ. For example Facebook, YouTube, music player, video player, camera, calculator. So ನಾವೀಗ ಕ್ಯಾಲ್ಕುಲೇಟರ್ ನ ಓಪನ್ ಮಾಡಿದಾಗ ಈ ತರ ಓಪನ್ ಆಗುತ್ತೆ. ಸೊ ನಾವೀಗ ನಮ್ಮ ಮೊಬೈಲ್ ಅಲ್ಲಿ ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡಿದ್ರು ಕೂಡ ಕ್ಯಾಲ್ಕುಲೇಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವಿಲ್ಲಿ ಕ್ಯಾಲ್ಕುಲೇಷನ್ ಮಾಡಬಹುದು. ಸೊ ಅದೇ ತರ ನೀವು ವಾಟ್ಸ್ಆಪ್ ಅನ್ನ ಯೂಸ್ ಮಾಡಬೇಕಾದ್ರೆ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಬಹುದು. ನೀವು ವಾಟ್ಸ್ಆಪ್ ನಲ್ಲಿ ಮೆಸೇಜ್ಗೋಸ್ಕರ ವೇಟ್ ಮಾಡುವ ಸಮಯದಲ್ಲಿ ಹಾಗೂ ಗ್ರೂಪ್ ಚಾಟ್ ಮಾಡುವ ಸಮಯದಲ್ಲಿ ಈ ಅಪ್ಲಿಕೇಶನ್ ನಿಮಗೆ ಯೂಸ್ ಆಗುತ್ತೆ. ಹಾಗೂ ನೀವು ಫೇಸ್ಬುಕ್ ಅನ್ನು ಯೂಸ್ ಮಾಡಬೇಕಾದ್ರೂ ಕೂಡ ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಬಹುದು. ನೀವಿಲ್ಲಿ ಯೂಟ್ಯೂಬ್ ವಿಡಿಯೋ ಮಾತ್ರ ಅಲ್ಲ, ನಿಮ್ಮ ಮೊಬೈಲ್ ನಲ್ಲಿರುವ ವಿಡಿಯೋಗಳನ್ನು ಕೂಡ ಓಪನ್ ಮಾಡಬಹುದು. ಈ ಅಪ್ಲಿಕೇಶನ್ ನಲ್ಲಿ ನಿಮಗೆ ವಿಡಿಯೋ ಪ್ಲೇಯರ್ ಆಪ್ಷನ್ ಇದೆ. ಸೊ ನೀವು ಈ ವಿಡಿಯೋ ಪ್ಲೇಯರ್ ಅನ್ನು ಓಪನ್ ಮಾಡಿ ನಿಮ್ಮ ಮೊಬೈಲ್ ನಲ್ಲಿರುವ ವಿಡಿಯೋಗಳನ್ನು ಓಪನ್ ಮಾಡಬಹುದು. ನೀವು ಈ ವಾಟ್ಸ್ಆಪ್, ಫೇಸ್ಬುಕ್ ಅನ್ನ ಯೂಸ್ ಮಾಡ್ತಾ ಇರಬೇಕಾದ್ರೆ ನಿಮ್ಮ ಮೊಬೈಲ್ ನಲ್ಲಿರುವ ಮೂವಿಗಳನ್ನು ಅಥವಾ ಸಿನಿಮಾಗಳನ್ನು ಈ ವಿಡಿಯೋ ಪ್ಲೇಯರ್ ನಲ್ಲಿ ಓಪನ್ ಮಾಡಿ ನೋಡಬಹುದು. ಇದರಿಂದ ನಿಮಗೆ ಮೂವಿಗಳನ್ನು ನೋಡ್ಲಿಕ್ಕೆ ಎಕ್ಸ್ಟ್ರಾ ಟೈಮ್ ಬೇಕಾಗಿಲ್ಲ. ಇಲ್ಲಿ ನೀವು ನಿಮ್ಮ ಮೊಬೈಲ್ ನಲ್ಲಿರುವ ಅಪ್ಲಿಕೇಶನ್ ಗಳನ್ನು ಆಡ್ ಮಾಡಬೇಕಂದ್ರೆ ಈ ಅಪ್ಲಿಕೇಶನ್ನ ಸೆಟ್ಟಿಂಗಲ್ಲಿ ನಿಮಗೆ ಮೈ ಆ್ಯಪ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ನೀವು ಕೆಲವು ಅಪ್ಲಿಕೇಶನ್ಗಳನ್ನು ಮಾತ್ರ ಆ್ಯಡ್ ಮಾಡಬಹುದು. ನಾವು ಈ ಅಪ್ಲಿಕೇಶನ್ನಲ್ಲಿ ವಾಟ್ಸಪ್ ಅನ್ನು ಮಾತ್ರ ಆ್ಯಡ್ ಮಾಡಿದ್ದೀವಿ. ಇನ್ನು ನಿಮಗೆ ಈ ಫ್ಲೋಟಿಂಗ್ ಐಕಾನ್ ಬೇಡ ಅಂದ್ರೆ ಈ ಅಪ್ಲಿಕೇಶನ್ನ ಸೆಟ್ಟಿಂಗಲ್ಲಿ ನಿಮಗೆ ಅನೇಬಲ್ ಫ್ಲೋಟಿಂಗ್ ಐಕಾನ್ ಆಪ್ಷನ್ ಇರುತ್ತೆ. ಸೊ ನಾವು ಇಲ್ಲಿ ಕ್ಲಿಕ್ ಅನ್ನು ತೆಗೆದುಬಿಟ್ರೆ ಈ ಐಕಾನ್ ನಿಮಗೆ ಡಿಲೀಟ್ ಆಗುತ್ತೆ. ನಿಮಗೆ ಸಮಯ ಕಡಿಮೆ ಇದ್ದ ಪರಿಸ್ಥಿತಿಯಲ್ಲಿ ಮಾತ್ರ ನೀವು ಈ ಅಪ್ಲಿಕೇಶನ್ ಅನ್ನ ಖಂಡಿತ ಯೂಸ್ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.